ಸರ್ಕಾರ ಅಧಿಕಾರಿ ಗಟ್ಟಿರಕ್ಕೆ ಒಂದು ಪ್ರಾಗ ಜಾಗ ಇರುತ್ತೆ ಹೋರಾಟ ನಾವಿಲ್ಲಿ ಹೇಳ ಮೇಡಮ್ ಜಾಗ ಫಿಕ್ಸ್ ಮಾಡಿವೆ ನಾವಿಲ್ಲಿ ನಾವಿಲ್ಲೇ ಮಾತಾಡೋದು ನಮ್ ಕಾದು நீ நமக்கு நம்ம மாதிரி யார் யாரு கால இஷ்டு வீரல்ல என்ன பண்ணுவீங்க. <Overlap/> நீங்க சினிமா சொல்லுங்க. <Overlap/> ಒಂದ್ ವರ್ಷ ನಿಮ್ಮೂರ ಬಂದ್ರೆ ಗೊತ್ತಾಗುತ್ತೆ ನಿಮಗೆ ನಿಮ್ಮೂರಲ್ಲಿ ನೋಡಿ ನಿಮ್ಮ ಅಪ್ಪ ಅಪ್ಪ ನಿಮ್ಮ ನೋಡಿ ಗೊತ್ತಾಗುತ್ತೆ ಇವಾಗ ನಾನು ಇವಾಗ ಮೆಸೇಜ್ ہاللو اور اڑکا نہیں دیری والا دیری نہیں دے وہ جنوں ورڑا نہیں دے تو یہ یلو وچ میں جنوں کرے کرے یلو وچ جنوں دے کرے اور کمیشن کرے اے بڑے نو نہیں کرے یلو وچ دے کرے اساں سمجھ نہیں رہا تے اے یلو کرے وے تے نہ اپن تے تو جا کے سنہرا وشا بات نہیں کروں گا اوہ ونی کرے گا یلو کرے گا ಈಗ ನಾವು ಸುಮಾರು ವರ್ಷದಿಂದ ಓಡಾಟ ಮಾಡ್ತಾ ಇದ್ದರೆ ಮಾಡಿ ಸಬ್ಜೆಕ್ಟ್ ಡೈವರ್ಟ್ ಆಗೋದ ಬೇಡ ಆಯ್ತಾ ಯಾಕೆ ಅಂತ ಹೇಳಿದ್ರೆ ಇವಾಗ ನೋಡಿ ಹೋರಾಟದಲ್ಲಿ ಇರೋ ವಿಷಯ ಉದ್ಯೋಗದಲ್ಲಿರೋದ ಅವಶ್ಯಕತೆ ಇದೆ ನೀರು ನೀರಿನ ವಿಚಾರ ಮೂಲಭೂತ ಸೌಕರ್ಯ ಮಾಡೋದ ವಿಚಾರ ಈ ವಿಚಾರದಲ್ಲಿ ಏನು ಸಮಸ್ಯೆ ಆಗೋದ ಬೇಡ ನಾವು ಅದಕ್ಕೆ ಉದ್ಯೋಗದಲ್ಲಿ